ದಿನಾಂಕ 15/8/2025ಕ್ಕೆ ನಾನು ಸಿಗಂದೂರು ಬ್ರಿಡ್ಜಲ್ಲಿ ಗಾಡಿಯಿಂದ ವ್ಹೀಲಿಂಗ್ ಮಾಡಿರ್ತೀನಿ. ಅದು ಸಾಗರ ಗ್ರಾಮಾಂತರ ಪೊಲೀಸ್ ಸ್ಟೇಷನಿಂದ ಗೊತ್ತಾಗ್ಬಿಟ್ಟು ಗಾಡಿ ಸೀಜ್ ಮಾಡಿರ್ತಾರೆ. ಸೀಜ್ ಮಾಡಿ ನನಗೆ ಈ ಗಾಡಿಗೆ 5,000 ದಂಡ ಹಾಕಿರ್ತಾರೆ, ಚಲಾನ್ ಕೊಟ್ಟಿರ್ತಾರೆ. ಮತ್ತು ನಾನು ಮಾಡಿರೋ ತಪ್ಪನ್ನು ಇನ್ನು ಯಾರು ಮಾಡೋಕ್ಕೆ ಹೋಗಬೇಡಿ. ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕೊಂಡು, ಗಾಡಿ DL ಮತ್ತು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಗಾಡಿ ಓಡಿಸಿ. ನಿಮ್ಮದು ಸೇಫ್ಟಿನೇ ನಿಮ್ಮದು ಮನೆಯವ್ರಿಗೆ ಕಣ್ಣೀರು ಹಾಕೋ ಥರ ಮಾಡಬೇಡಿ. ಈ ಥರ ತಪ್ಪಿನ ಯಾರು ಮಾಡೋಕ್ಕೆ ಹೋಗಬೇಡಿ.
ಗ್ರಾಮಾಂತರ ಠಾಣೆಯ ಎಲ್ಲ ಸಾರ್ವಜನಿಕರಲ್ಲಿ ಸಾಗರ ಗ್ರಾಮಾಂತರ ಠಾಣೆಯಿಂದ ಒಂದು ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಅವರ ಒಂದು ಮನವಿ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಬೈಕನ್ನು ಕೊಡಬೇಕಾದ್ರೆ ಅವರಿಗೆ 21 ವರ್ಷ ಆಗಿರಬೇಕು, ಅವರ ಹೆಸರಿಗೆ DL ಆಗಿರಬೇಕು. ನೀವು ಯಾವ ಗಾಡಿ ಕೊಡ್ತೀರಿ ಅದಕ್ಕೆ RC, insurance, ಹೊಗೆ ಸರ್ಟಿಫಿಕೇಟ್ ಕಂಪಲ್ಸರಿ ಇರಲೇಬೇಕು. ಮತ್ತೆ ISI ಮಾರ್ಕಿನ ಹೆಲ್ಮೆಟ್ಗಳನ್ನೇ ಅವ್ರು ಬಳಸಬೇಕು. ಮಕ್ಕಳಿಗೆ ತಿಳಿ ಹೇಳಿ, ಹೆಲ್ಮೆಟ್ ಹಾಕದೆ ಗಾಡಿ ಹೊಡೆಯೋದು ತಪ್ಪು, ಅಥವಾ ಮೊಬೈಲ್ ಫೋನ್ ಅನ್ನು ಬಳಸೋದು ತಪ್ಪು, ಟ್ರಿಪಲ್ ರೈಡಿಂಗ್ ಹೋಗೋದು ತಪ್ಪು. ಎಸ್ಪೆಷಲಿ ಹಳ್ಳಿಯಲ್ಲಿ ರೋಡ್ಗಳಲ್ಲಿ ಖಾಲಿ ಇರ್ತದೆ, ನಿರ್ಜನ ಪ್ರದೇಶಗಳಲ್ಲಿ ವೀಲಿಂಗ್ ಮಾಡ್ತಾರೆ. ವೀಲಿಂಗ್ ಮಾಡೋದು ಸಹಿತ ಅಪರಾಧ. ವೀಲಿಂಗ್ ಮಾಡೋದಕ್ಕೆ ಒಂದೇ ಅಪರಾಧಕ್ಕೆ 5.